ರಾಜ, ಎಷ್ಟು ಜನ ಬಂದಿದ್ದಾರೆ ನೋಡಿ.
पार्टी का अरेंजमेंट बहुत अच्छा है।
I am so happy. Come on.
<laughs> That's nice.
ಪಾಪನ್ಗೆ ಎಷ್ಟು ಖುಷಿಯಾಗಿದೆ ಗೊತ್ತಾ ರಾಜ?
Excuse me, just a minute.
ಪಾರ್ಟಿಗೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ.
ಆರ್ತಿ, ಏನಮ್ಮ ನೀನು? ಪಾಪ ನಿನಗೋಸ್ಕರ ಎಷ್ಟೊತ್ತಿನ ಕಾಯ್ತಾ ಇದ್ದಾರೆ. Come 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 come.
ಓ ಪಾಪ,
Thank you very much.
ಪಾಪ,
Hello
happy birthday dear ಪಾಪ.
Raja, ಯಾಕೊಂಥರ ಇದ್ಯಾ? ಕಮ್, ಎಲ್ರಿಗೂ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. Come come.
ನನ್ನ
ಹಾ, ಯಾಕ್ ನಾಚ್ಕೋತ್ಯಾ? ನೋಡು, ಇವತ್ ನಮ್ ಪಾರ್ಟಿಗೆ ನಮ್ ಊರಲ್ಲಿರೋ ಎಲ್ಲಾ ಶ್ರೀಮಂತರು, VIPಗಳು, ಇಂಡಸ್ಟ್ರಿಯಲಿಸ್ಟ್ಗಳು ಎಲ್ಲ ಬಂದಿದ್ದಾರೆ. ಬಾ, ಅವ್ರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಹಾ, ಒಂದ್ ಸ್ಮಾಲ್ ರಿಕ್ವೆಸ್ಟ್.
ಏನು?
ನೀನ್ ಮಾತ್ರ ಸುಮ್ನೆ ಇರ್ಬೇಕು, ಯಾರ ಹತ್ರನೂ ಮಾತಾಡ್ಬಾರ್ದು.
ಯಾಕೆ?
ಬಾ, ಸುಮ್ನೆ ಬಾ, ಹೇಳ್ತೀನಿ. ಕಮ್.
ಅರೇಂಜ್ಮೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತಲ್ಲ.
ಮಿಸಸ್ ಮಧು.
ಹಲೋ.
ನಾ ಹೇಳ್ತಾ ಇದ್ನಲ್ಲ, he is ನಮ್ಮ ಆರ್ತಿ ಗಂಡ, ಮೈ ಸನ್ ಇನ್ ಲಾ.
ಹಲೋ.
ಇವರು ಮಿಸ್ಟರ್ ಅಂಡ್ ಮಿಸಸ್ ಮಧುಸೂದನ್.
ನಮಸ್ತೆ.
ನಮಸ್ಕಾರ.
ಇವ್ರದು ಸ್ವಂತ ಬ್ರಿವರಿ ಇದೆ. ಕಮಾನ್. ಇವರು mister and Mrs Gupta, world ಅಲ್ಲೇ number 1 software company owner. Bill Gates your close friend.
Aarti, Yellamma ಹೋಗ್ತಿದ್ಯಾ?
ರಾಜನ್ ಹತ್ರ ಹೋಗ್ತಿದ್ದೀನಿ.
<laughs> ರಾಜನ ಹತ್ರ ಯಾಕಮ್ಮ ಹೋಗ್ತೀಯಾ? ಪವಿತ್ರನೇ ಎಲ್ರಿಗೂ ಪರಿಚಯ ಮಾಡ್ಕೊಡ್ತಿದ್ದಾಳೆ. ಅವನು ಎಲ್ರ ಜೊತೆ ಮಿಂಗಲ್ ಆಗ್ಲಿ. Let him be free.
Yes, you are right uncle.
Hello, ನಿಮ್ಮ ಹೆಸರು?
Raja the king. ಎಷ್ಟು ಡಿಫ್ರೆಂಟ್ ಆಗಿದೆ ಅಲ್ಲ ಇವ್ರ ಹೆಸರು. ರಾಜ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಮಾಲೀಕರು ಇವರು.
ಅಲ್ಲ, ನೀವು
Raja general motor company proprietor ಇವರೇ. ಇವ್ರ ಹತ್ರ ಎಷ್ಟು ಆಸ್ತಿ ಪಾಸ್ತಿ ಹಣ ಇದೆ ಅಂತ ಇವ್ರಿಗೆ ಗೊತ್ತಿಲ್ಲ. He is a millionaire. He is the most richest person on this world. He is a king.
ನೋಡಿ, ನಾನ್ ಕಿಂಗು ಅಲ್ಲ ಏನಲ್ಲ ಪಾಪರ್. ನೀವು ಸುಮ್ಮನೆ ಇರ್ತೀರಾ?
Raja,
ನೋಡಿ, ಇವ್ರು ಹೇಳ್ತಿರೋದೆಲ್ಲ ಸುಳ್ಳು. ನಾನೊಬ್ಬ ಮಾಮೂಲಿ ಟ್ಯಾಕ್ಸಿ ಡ್ರೈವರ್, ಮಡಿಕೇರಿಲಿ ಟೂರಿಸ್ಟ್ ಗೈಡ್. ನಾನು ಹೊಟ್ಟೆ ತುಂಬಿಸ್ಕೊಬೇಕು ಅಂದ್ರೆ ಟ್ಯಾಕ್ಸಿ ಓಡಿಸಿನ ಹೊಟ್ಟೆ ತುಂಬಿಸ್ಕೊಬೇಕು. ಆ ಟ್ಯಾಕ್ಸಿನೂ ನಂದಲ್ಲ, ನಮ್ ಚಿಕ್ಕಪ್ಪ ಚಿಕ್ಕಮ್ಮಂದು. ಅವರು ಕೂಡ ನನ್ನ ಸ್ವಂತ ಚಿಕ್ಕಪ್ಪ ಚಿಕ್ಕಮ್ಮ ಅಲ್ಲ. ನೋಡಿ, ಇಷ್ಟು ಮೇಲೆ ನಿಮ್ಗೆ ಇಷ್ಟ ಇದ್ರೆ ನನ್ನ ಹತ್ರ ಮಾತಾಡ್ಬೋದು.
Raja, please excuse me. Come on. Raja, what the hell are you doing? ಬಾಯ್ ಮುಚ್ಕೊಂಡು ಸುಮ್ನೆ ಬಿದ್ದಿರೋ ಅಂತ ಹೇಳಿಲ್ಲ?
ನಾನು ಬಾಯಿ ಮುಚ್ಕೊಂಡೇ ಇದ್ದೆ, ನೀವ್ಯಾಕೆ ಅವ್ರ ಹತ್ರ ಸುಳ್ಳು ಹೇಳಿದ್ರಿ?
ಮತ್ತಿನ್ನೇನ್ ಮಾಡು ಅಂತ ಹೇಳ್ತೀಯಾ? ಇಲ್ಲಿ ಬಂದಿರೋ ಶ್ರೀಮಂತರ ಮುಂದೆ ನನ್ನ ಅಳಿಯ ಒಬ್ಬ ಟ್ಯಾಕ್ಸಿ ಡ್ರೈವರ್, ಟೂರಿಸ್ಟ್ ಗೈಡ್ ಅಂತ ಡಂಗೂರ ಬಾರ್ಸು ಅಂತ ಹೇಳ್ತೀಯಾ? ನಾವು ಆಗರ್ಭ ಶ್ರೀಮಂತರು. ನಿನ್ನಂತ ಟ್ಯಾಕ್ಸಿ ಡ್ರೈವರ್ ಇಂದ ನಮ್ಗೆ ಅವಮಾನ ಆಗಿದೆ. ಇನ್ನೂ ನಮ್ ಮಾನ ಮರ್ಯಾದೆನ ಹರಾಜಾಕ್ಬೇಡ. ನೋಡು, ನಿನ್ ಯೋಗ್ಯತೆ ಏನು ಅಂತ ತಿಳ್ಕೊಂಡು ಬಾಯ್ ಮುಚ್ಕೊಂಡ್ ಮೂಗಂತರ ಸುಮ್ನೆ ಬಿದ್ದಿರೋ.
ರಾಜಾ, ಪಾರ್ಟಿ ಬಿಟ್ಟು ಇಷ್ಟು ಬೇಗ ಅಲ್ಲಿ ಹೋಗ್ತಿದ್ಯಾ?
ಏನಿಲ್ಲ, ರೂಮ್ಗೆ ಹೋಗ್ತಾ ಇದ್ದೀನಿ.
ರಾಜಾ, ಈ ಸೂಟ್ ತುಂಬಾ ಚೆನ್ನಾಗಿದೆ, ಎಲ್ ತಗೊಂಡೆ?
ಆರ್ತಿ ನಂಗೋಸ್ಕರ ಕೊಂಡ್ಕೊಂಡ್ ಬಂದಿದ್ದು.
ಯಾಕೆ ಯಾಕೆ ನಗ್ತಾ ಇದ್ದೀರಾ?
ಜಾಕೆ, ಯಾಕೆ ನಗ್ತಾ ಇದ್ಯಾ?
ನಗದೆ ಇನ್ನೇನ್ ಮಾಡ್ಲಿ ಡ್ಯಾಡ್, ಈ ಸೂಟು ನಂದು, ಅದೆಷ್ಟು ಸಲ ಹಾಕೊಂಡಿದ್ದೀನೋ ನನಗೆ ಗೊತ್ತಿಲ್ಲ.
ಏನ್ ಹೇಳ್ತಿದ್ದೀರಾ ನೀವು? ಈ ಸೂಟ್ ನಿಮ್ದ? ಹಾಗಾದ್ರೆ ಆರ್ತಿ ನನ್ನ ಹತ್ರ
ಅದೇ ಯಾಕೆ ಸುಳ್ಳು ಹೇಳಿದ್ಲು ಅಂತ ನನಗೂ ಗೊತ್ತಾಗ್ತಾ ಇಲ್ಲ.
ಸಿಂಪಲ್, ಈ ಪಾರ್ಟಿಗೆ ರಾಜನಿಗೆ ಹಾಕೊಂಡ್ಬರ್ಲಿಕ್ಕೆ ಒಳ್ಳೆ ಬಟ್ಟೆ ಇರ್ಲಿಲ್ಲ. ಇದು ನಿಂದು ಅಂತ ಹೇಳಿದ್ರೆ ಇವನು ಖಂಡಿತ ಹಾಕೋತಾ ಇರ್ಲಿಲ್ಲ. ಅದಕ್ಕೆ ಸುಳ್ಳು ಹೇಳಿದಾಳೆ. ತನ್ನ ಗಂಡ ಪಾರ್ಟಿಲಿ ಒಳ್ಳೆ ಬಟ್ಟೆ ಹಾಕೊಂಡ್ ಬರ್ದಿದ್ರೆ ಅವಳಿಗೆ ಅವಮಾನ ಅಲ್ವೇ? ಅದಕ್ಕೆ.
ಇಲ್ಲ, ನೀವು ಸುಳ್ಳು ಹೇಳ್ತಿದ್ದೀರಾ ನೀವು.
ನಾವ್ ಯಾಕಪ್ಪ ಸುಳ್ಳು ಹೇಳೋಣ? ಅವಳಿಗೆ ಅವಮಾನ ಆಗುತ್ತೆ ಅಂತ ಆರ್ತಿನೇ ನಿನ್ನ ಹತ್ರ ಸುಳ್ಳು ಹೇಳಿದಾಳೆ.
ಇಲ್ಲ, ನಾನ್ ನಂಬಲ್ಲ.
ನಮ್ಮ ನಂಬದೇ ಇದ್ರೆ ನೀನ್ ಯಾವಾಗ ಆರ್ತಿನ ಕೇಳು.
Ladies and gentlemen, welcome to you all. ಇವತ್ತು ನನ್ನ ಡಾರ್ಲಿಂಗ್ ಹಸ್ಬೆಂಡ್ ಮತ್ತು my dearest daughter ಇವರಿಬ್ರ, thank you, ಹುಟ್ಟು ಹಬ್ಬ. ಸೊ ಈ ಸಂಜೆ ಖುಷಿ ಖುಷಿ. Come on. Cheers!
Raja,
Excuse me
Raja,
ಬಾಯ್ಲೆ
ಸಾಬ್,
ನಮಸ್ಕಾರ. ಏಯ್, ನಾನು ನೀನೆಲ್ಲ ಒಂದೇ ಲೆವೆಲ್ ಅಯ್ಯ, ಇಲ್ಲಿರೋರೆಲ್ಲ high level, high level.
Raja, Raja, Raja ಬನ್ನಿ,
ಎಲ್ಲಿಗೆ?
ರೂಮ್ಗೆ ಹೋಗೋಣ ಬನ್ನಿ.
ಏಯ್, ನಾಟಕ ನಾಟಕ ಆಡ್ತಿದ್ಯಾ? ನೀನೇನ್ ಹೇಳ್ಬೇಕು ಅಂತಿದ್ಯೋ ಇಲ್ಲೇ ಎಲ್ಲಾರ ಮುಂದೆ ಹೇಳು. ಕಮಾನ್, ಇಲ್ಲೇ ಎಲ್ಲಾರ ಮುಂದೆ ಎತ್ತೆತ್ತಾಗಬೇಕು, ಹೇಳು.
ಎಷ್ಟು ಧೈರ್ಯ ನಿನಗೆ ನನ್ನ ಮಗಳ ಅವಮಾನ ಮಾಡೋದಕ್ಕೆ? ಇನ್ನೊಂದು ಅಕ್ಷರ ನಿನ್ನ ಬಾಯಿಂದ ಬಂದ್ರೆ.
ಏಯ್, ಸಾಕ್ ನಿಲ್ಲಸ್ರಿ. ಗಂಡ ಹೆಂಡತಿ ಜಗಳದ ಮಧ್ಯೆ ಬರಕ್ ನೀವ್ಯಾರ್ರಿ? ದೊಡ್ಡ ನಮಸ್ಕಾರ ನಿಮ್ಗೆ, ನಮಸ್ಕಾರ. ಇದುವರೆಗೂ ನಮಗ್ ಕೊಟ್ಟರು ನೋವು ಸಾಕ್ ನೀವು. ವರೇ ಇಂಗ್ಲಿಷ್ ಅಲ್ಲಿ ಗೆಟ್ ಔಟ್.
ರಾಜ, ರಾಜ, ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ಎಲ್ರ ಮುಂದೆ ತಲೆ ತಗ್ಸೋ ಹಾಗೆ ಮಾಡ್ತಿದ್ದೀರಾ.
ನಾನು ಎಲ್ರ ಮುಂದೆ ತಲೆ ತಗ್ಸಾಗ್ ಮಾಡ್ತಿದ್ದೀನಾ? ಬರ್ತಾ ಇದೆ ನಿಜ ಏನು ಅಂತ ಹೊರಗ್ ಬರ್ತಾ ಇದೆ. ಕೇಳಿದ್ರ? ನೀವೆಲ್ರೂ ಕೇಳಿದ್ರ? ಇವ್ರಿಗೆ ಅವಮಾನ ಆಗ್ತಿದ್ಯಂತೆ. ಯಾಕ್ ಗೊತ್ತಾ? ನಾನೊಬ್ಬ ಅವಿದ್ಯಾವಂತ, ಹಳ್ಳಿ ಗಮಾರ, ಅನಾಥ, ಒಬ್ಬ ಮಾಮೂಲಿ ಟ್ಯಾಕ್ಸಿ ಡ್ರೈವರ್. ಇಷ್ಟು ದೊಡ್ಡ ಶ್ರೀಮಂತರ ಮನೆಗೆ ಅಳಿಯಾಗಿ ಬಂದಿದ್ದೀನಿ, ಅದಕ್ಕೆ ಇವ್ರಿಗೆ ತಲೆ ತಗ್ಸಾಗಿದೆಯಂತೆ. ತಮಗೂ ನಮ್ಮಿಂದ ಅವಮಾನ ಆಗಿದ್ಯಾ? ನಿನಗೆ ಕಡೆ ಸುಳ್ಳಿ, ಮೋಸಗಾತಿ, ಮಾಯಗಾತಿ, ನೀನು ಒಂದ್ ಲೆವೆಲ್ ಹುಡುಗಿ ಅಂತ ನಮ್ಮ ಹತ್ರ ನೀ ತೋರ್ಸ್ಬಿಡೆ ಕಡೆ, ನೀನು ತೋರ್ಸ್ಬಿಡೆ ಕಡೆ ನೀನು.
ಅಂತ ತಪ್ಪು ನಾನೇನ್ ಮಾಡಿದ್ದೀನಿ?
ಏಯ್, ನೀನೇನು ಮಾಡಿಲ್ಲ ಅಲ್ಲ? ನೀನೇನು ಮಾಡಿಲ್ಲನೇ? ನೀನ್ ಸುಳ್ಳು ಹೇಳಿದ್ಯಾ, ಸುಳ್ಳು ಹೇಳಿದ್ಯಾ ನನ್ನ ಹತ್ರ. ನಿಮ್ಮ ಈ ಶ್ರೀಮಂತ ಸಮಾಜದಲ್ಲಿ ನನ್ನ ಬೆದರು ಬೊಂಬೆ ಆಗಿ ನಿಲ್ಸೋಕ್ಕೋಸ್ಕರ ಸುಳ್ಳು ಹೇಳಿ ಈ ಸೂಟ್ ಹಾಕ್ಸಿರಲಿಲ್ಲ ನನಗೆ. ಹೌದು, ನೀವೇ. ನಾನ್ ಬೇಡ ಬೇಡ ಅಂತಿದ್ರು ಬಲವಂತ ಮಾಡಿ ನಾನೇ ಕೊಂಡ್ಕೊಂಡ್ ಬಂದಿದ್ದು ಅಂತ ಸುಳ್ಳು ಹೇಳಿ ನನಗೆ ಸೂಟ್ ಹಾಕ್ತಿಲ್ವಾ?
ರಾಜ, ನಾನ್ ಸುಳ್ಳು ಯಾಕೆ ಹೇಳ್ದೆ ಅಂದ್ರೆ?
ಏಯ್, ಕಾರಣ ಕಾರಣ ಬೇಕಿಲ್ಲ. ನೀನ್ ಸುಳ್ಳು ಹೇಳ್ದೆ ತಾನೆ, ಸುಳ್ಳು ಹೇಳ್ದೆ ತಾನೆ, ಸುಳ್ಳು ಹೇಳ್ದೆ ತಾನೆ.
ರಾಜ, ಸ್ವಲ್ಪ ಯೋಚನೆ ಮಾಡು. ಆರ್ತಿ ಯಾಕೆ ಸುಳ್ಳು ಹೇಳಿದ್ಲು ಅಂದ್ರೆ?
ಸುಳ್ಳು ಎಲ್ಲ ಎಲ್ಲ ಸುಳ್ಳು ಹೇಳ್ತಿದ್ದೀರಾ. ಏಯ್, ಈ ಕೋಟು ಇವನ್ ಹಾಕಿದ ಹಳೆ ಕೋಟ್ ಅಲ್ವಾ? ಕೇಳಿ ಕೇಳಿ ಇವನ್ನ. ನೀನ್ ಹಾಕಿದ ಹಳೆ ಕೋಟ್ ತಾನೆ ಇದು? ನೀನೇ ತಾನೇ ಹೇಳಿದ್ ನನಗೆ? ಕೇಳಿ.
Dad, what is you talking? ನಾನು ಯಾವಾಗ ಹೇಳ್ದೆ ನೀನ್ ಹಾಕೊಂಡಿದ್ ಸೂಟ್ ನಂದು ಅಂತ?
ರಾಜ, ನಾವ್ ಯಾವಾಗ ಹೇಳಿದ್ವಿ? ಯಾಕೆ ಸುಳ್ಳು ಹೇಳ್ತಾ ಇದ್ಯಾ?
ಸುಳ್ಳು ನಾನು ಹೇಳ್ದ? ನನ್ ಮಕ್ಳ ಸುಳ್ಳು, ನನ್ ಮಕ್ಳು ನೀವು. ಸುಳ್ಳು ಸುಳ್ಳು ಹೇಳ್ಬಿಟ್ಟು ಸುಳ್ಳು ನನ್ ಮಕ್ಳ ಸಾಯ್ಸ್ಬಿಡ್ತೀನಿ ಇವತ್ತು.
ರಾಜ, ರಾಜ.
ಪಾಪ, ನೀನು ನನ್ನ ಪಾಪನ್ ಮೇಲೆ ಕೈ ಮಾಡ್ತೀಯಾ? ನಿನಗೆ ಅಷ್ಟು ಧೈರ್ಯನಾ? ನೀನು ಮನುಷ್ಯ ಅಲ್ಲ, ಮೃಗ, ಅವಿದ್ಯಾವಂತ, ಅವಿದ್ಯಾವಂತ. ಈ ನಮ್ಮ ಶ್ರೀಮಂತ ಸಮಾಜದಲ್ಲಿ ನಿಂತ್ಕೊಳ್ಳೋದಕ್ಕೂ ಯೋಗ್ಯತೆ ಇಲ್ಲ ನಿನಗೆ. ನಿನ್ನನ್ನ ಪ್ರೀತಿಸಿ ಮದ್ವೆ ಆಗಿ ಎಂಥ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ಇವತ್ತು ನನಗ್ ಗೊತ್ತಾಗ್ತಾ ಇದೆ, ನಿನ್ನ ಪ್ರೀತಿಸಿ ಮದ್ವೆ ಆಗಿ ನನ್ನವ್ರನ್ನೆಲ್ಲ ದೂರ ಮಾಡ್ಕೊಂಡು ನಾನು ಎಂಥ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ. ಹೊರಟೋಗು, ಹೊರಟೋಗು ಇಲ್ಲಿಂದ. ಇನ್ನೊಂದು ಕ್ಷಣನೂ ನನ್ ಮುಂದೆ ನಿಂತ್ಕೋಬೇಡ. ಹೊರಟೋಗು, ಹೊರಟೋಗು ಇಲ್ಲಿಂದ.
ಆರ್ತಿ, ಆರ್ತಿ, ನಾನು ಸುಳ್ಳು ಹೇಳ್ತಿಲ್ಲ.
ನನ್ ಕೈ ಬಿಡು,
ಆರ್ತಿ, ನಾನೇನು ತಪ್ಪು ಮಾಡಿಲ್ಲ.
ನನ್ ಕೈ ಬಿಡು ಅಂದೆ. ನಾನ್ ಸತ್ತೆ. ಆವೇಶದಲ್ಲಿ ನಾನು ಏನೇನೋ ಮಾತಾಡ್ಬಿಟ್ಟೆ. ರಾಜ, ರಾಜ,
ನಿಂತ್ಕೋ, ಎಲ್ಲೋಗ್ತಾ ಇದ್ಯಾ?
ಅವ್ರು ಹೊರಟೋಗ್ತಿದ್ದಾರೆ.
ಆರ್ತಿ,
ಮಮ್ಮಿ,
ಆರ್ತಿ, ಬೇವಕೂಫ್ ಆಗ್ಬೇಡ. ಅವನು ನಮ್ಗೆಲ್ಲ ಅವಮಾನ ಮಾಡಿದಾನೆ, ನಿನಗ ಅವಮಾನ ಮಾಡಿದಾನೆ. ಅವನಿಂದೆ ಓಡೋಗ್ತೀಯಾ? ಕುಡ್ದ ಅಮಲೆಲ್ಲ ಇಳಿದ್ಮೇಲೆ ಬಂದೇ ಬರ್ತಾನೆ, ನಿನ್ನಿಂದೆ ಓಡೋಡ್ ಬರ್ತಾನೆ.
ಇಲ್ಲ, ಅವರು ಬರಲ್ಲ,
ಆರ್ತಿ, ನಿನ್ ಮಮ್ಮಿ ಮಾತ್ನ ಗಮನ ಇಟ್ಕೇಳು. ಅವನ್ ನಿನ್ನ ನಿಜವಾಗ್ಲೂ ಮನಸ್ಸಾರೆ ಪ್ರೀತಿಸ್ತಾ ಇದ್ರೆ ಅವನು ಬರ್ತಾನೆ,
ಅವರು ಬರಲ್ಲ,
ಅವನು ಬರ್ತಾನೆ.
ಅವರು ಬರಲ್ಲ, ಖಂಡಿತ ಬರಲ್ಲ.
ಆರ್ತಿ, ಏನಾಯ್ತು? What happened? Aarti,
ಏನು, ನಾನು ಪ್ರೆಗ್ನೆಂಟಾ?
ಹಾ ಆರ್ತಿ, ನೀನು 3 ತಿಂಗಳು ಗರ್ಭಿಣಿ.
ಪಾಪ, ನಾನು ಈಗಲೇ ಮಡಿಕೇರಿಗೆ ಹೋಗ್ತೀನಿ. ನನ್ ರಾಜಂಗೆ ಈ ವಿಷಯ ತಿಳಿಸ್ಬೇಕು.
ಬೇಡ ಆರ್ತಿ, ನೀನ್ ಈಗಿರೋ ಪರಿಸ್ಥಿತಿಯಲ್ಲಿ ಜರ್ನಿ ಮಾಡಬಾರ್ದು. ಅದು ಅಲ್ಲದೆ ಟೆನ್ಷನೂ ತಗೋಬಾರ್ದು. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಮಗುಗೆ ತೊಂದರೆ ಆಗುತ್ತೆ. ನೋಡಿ ಸರ್, ನೀವೇ ಇವ್ರ ಬಗ್ಗೆ ಕೇರ್ ತಗೋಬೇಕು. Don't neglect.
ಸರಿ ಡಾಕ್ಟರ್.
ಆದ್ರೆ ಡಾಕ್ಟರ್ ಆಂಟಿ, ನಾನು ಮಡಿಕೇರಿಗೆ ಹೋಗ್ಲೇಬೇಕು. ಅವರಿಗೆ ಈ ವಿಷಯ ತಿಳಿಸ್ಲೇಬೇಕು. ಇಲ್ದಿದ್ರೆ ಅವ್ರು ನನ್ನ.
ನಾನ್ ಹೋಗ್ತೀನಿ. ಹಾ ಹೌದು ಆರ್ತಿ, ನಾನ್ ಹೋಗ್ತೀನಿ. ನಿನ್ ಮಮ್ಮಿಯಾಗಿ ನಾನ್ ನಿಂಗ್ ಸಹಾಯ ಮಾಡ್ತೀನಿ. ರಾಜನ್ನ ನಾನ್ ಕರ್ಕೊಂಬರ್ತೀನಿ. ಅವನ್ ಬರಲ್ಲ ಅಂದ್ರೆ ಅವನಿಗೆ ಬುದ್ಧಿ ಹೇಳಿ ಕರ್ಕೊಂಬರ್ತೀನಿ.
ಆದ್ರೆ ಮಮ್ಮಿ.
ಅಯ್ಯೋ ಹುಚ್ಚಿ, ನೀನ್ ಯಾಕೆ ಹೆದರ್ಕೋತ್ಯಾ? ನೀನು ಧೈರ್ಯವಾಗಿರು. ರಾಜನ್ ಕರ್ಕೊಂಬರೋ ಜವಾಬ್ದಾರಿ ನಂದು.
ನಿಜವಾಗ್ಲೂ?
ಹೌದಮ್ಮ, ನಿಜವಾಗ್ಲೂ ನಾವು ಹೋಗಿ ಕರ್ಕೊಂಡ್ಬರ್ತೀವಿ.
ಆರ್ತಿ, ಆರ್ತಿಯಲ್ಲಿ
ಇಲ್ಲ.
ಯಾಕೆ ಬರ್ಲಿಲ್ಲ?
ಅವಳು ಬರೋದು ಇಲ್ಲ.
ಏನಿದು?
ಓದ್ ನೋಡಿ.
ಡೈವರ್ಸ್ ಯಾಕೆ?
ಯಾಕೆ ಅನ್ನೋದು ಡೈವರ್ಸ್ ಪೇಪರಲ್ಲಿ ಡೀಟೇಲ್ ಆಗಿ ಬರ್ದಿದೆ.
ನಮ್ಮ ಆರ್ತಿ ವಿಷಯ ನನಗೆ ಚೆನ್ನಾಗಿ ಗೊತ್ತು. ಅವಳು ಗಂಡನ ಜೊತೆ ಜಗಳ ಆಡಿರ್ಬೋದು, ಆದ್ರೆ ಡೈವರ್ಸ್ ಕೇಳುವಂತ ತಪ್ಪು ಕೆಲಸ ಯಾವತ್ತೂ ಮಾಡೋದಿಲ್ಲ ಅವಳು. ನಾನು ಅವಳ ಹತ್ರ ಮಾತಾಡ್ತೀನಿ, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ.
ಬೇಡ ಚಿಕ್ಕಪ್ಪ, ನನಗೋಸ್ಕರ ನೀವು ಅವಳ ಹತ್ರ ಭಿಕ್ಷೆ ಮಾಡೋದು ಬೇಕಾಗಿಲ್ಲ. ನಾನು ಸುಮ್ಮನೆ ಬಿಟ್ಟೋಗ್ತೀನಿ ಅಂತ ಹೇಳಿದಕ್ಕೆ ನಾನು ಸತ್ತೋಗ್ತೀನಿ ಹಾಗೆ ಹೀಗೆ ಅಂತಂದ್ಲು. ಇವತ್ತು ನನಗೆ ಡೈವರ್ಸ್ ಕೊಡ್ತಾಳಂತ ಅವಳು. ಅವಳಿಗೆ ನಾನು ಬೇಡ ಅಂದ್ರೆ ನನಗೂ ಅವಳು ಬೇಡ.
ರಾಜ, ಏನ್ ಮಾತಾಡ್ತಾ ಇದ್ಯಾ? ಬೇಡಪ್ಪ, ಬೇಡ.
ಏನಮ್ಮ, ಆರ್ತಿಗೆ ಬುದ್ಧಿ ಹೇಳಿ ಅವಳ ಸಂಸಾರ ಒಡಿದೇ ಇರೋ ಹಾಗೆ ನೋಡ್ಕೊಳ್ಬೇಕಾದವ್ರೆ ನೀವು. ಅಂಥದ್ರಲ್ಲಿ ಈ ಡೈವರ್ಸ್ ಪತ್ರ ತಗೊಂಡು ಇಲ್ಲಿ ಬಂದಿದ್ದೀರಲ್ಲ, ನಿಮ್ ಮಗಳು ಚೆನ್ನಾಗಿರ್ಬೇಕು ಅಂತ ನಿಮ್ಗನ್ಸೋಲ್ವಾ?
<laughs> ಅವಳು ಚೆನ್ನಾಗಿರ್ಬೇಕು ಅಂತಾನೆ ನಾವ್ ಈ ಕೆಲ್ಸ ಮಾಡ್ತಾ ಇರೋದು.
ನಮ್ಮ ಆರತಿ ಬಗ್ಗೆ ನಮಗ್ ಚೆನ್ನಾಗ್ ಗೊತ್ತು. ಅವಳು ಹೀಗ್ ಮಾಡ್ತಾಳೆ ಅಂದ್ರೆ ನಾವ್ ನಂಬಲ್ಲ. ನಾನ್ ಮಾತಾಡ್ತೀನಿ.
ಚಿಕ್ಕಮ್ಮ, ನೀವ್ ಯಾರ ಅವಳ ಹತ್ರ ಹೋದ್ರೆ ನಾನು ಎಲ್ಲ ನೋಡ್ಬೇಕಾಗತ್ತೆ.
ಹೇ, ನಿಮ್ಮ ಡ್ರಾಮಾ ನೋಡಕ್ ನಾವು ಬರ್ಲಿಲ್ಲ. ಆರ್ತಿ ಮೇಲೆ ನಿನಗೆ ಅಷ್ಟೊಂದು ದ್ವೇಷ ರೋಷ ಇದೆ ತಾನೆ? ಈ ಪೇಪರ್ಗೊಂದು ಸೈನ್ ಮಾಡು.
ಹೋಗಿ ಹೇಳಿ ನಿಮ್ಮ ಮಹಾರಾಣಿಗೆ, ಅವರ ಶ್ರೀಮಂತ ಸಮಾಜದಲ್ಲಿ ಈ ಪೇಪರ್ ಸೈನ್ ಹಾಕಿಕೊಳ್ಳೆ ಸಂಬಂಧ ಮುರಿದು ಹೋಗ್ಬೋದು. ಆದ್ರೆ ನಮ್ಮ ಸಮಾಜದಲ್ಲಿ ಹೆಣ್ಣನ್ನ ಪೂಜಿಸ್ತೀವಿ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ಒಂದ್ಸತಿ ಸಪ್ತಪದಿ ತುಳಿದ ಮೇಲೆ ಗಂಡ ಹೆಂಡತಿ ಅನ್ನೋ ಪವಿತ್ರವಾದ ಸಂಬಂಧ ಏಳೇಳು ಜನ್ಮಕ್ಕೂ ಕಳೆದೋಗಲ್ಲ. ಹಾ, ಅವಳಿಗೋಗಿ ಹೇಳಿ, ನನ್ನ ಜೀವ ಇರೋರ್ಗು ಕೊನೆ ಉಸಿರೋರ್ಗು ಅವಳ ಕಣ್ಣೆದ್ ಕೂಡ ನೋಡಲ್ಲ. ಅವಳು ನನ್ನ ಮುಖ ನೋಡೋದ್ ಬೇಡ.
ಆರ್ತಿ, ನಿನ್ ಕೈಯಲ್ಲಿರೋದು ಡೈವರ್ಸ್ ನೋಟಿಸ್ ಅಮ್ಮ. ರಾಜ ಇದರಲ್ಲಿ ಸೈನ್ ಮಾಡಿದಾನೆ, ಅವನಿಗೆ ನೀನ್ ಬೇಡವಂತೆ.
ಇಲ್ಲ, ರಾಜ ಹೀಗ್ ಮಾಡಲ್ಲ. ಇಷ್ಟು ಸಣ್ಣ ವಿಷಯಕ್ಕೋಸ್ಕರ ಅವರು ಅಷ್ಟು ದೊಡ್ಡ ಶಿಕ್ಷೆ ಕೊಡಲ್ಲ. ಮಮ್ಮಿ, ನೀನೇ ತಾನೇ ಹೇಳಿದ್ದು ಹೇಗಾದ್ರೂ ಮಾಡಿ ಕರ್ಕೊಂಡ್ ಬರ್ತೀನಿ ಅಂತ.
ಆರ್ತಿ, ನಾನೇನ್ ಮಾಡ್ಲಿ? ಅವನ ಕೈ ಮುಗ್ದೆ, ಕಾಲಕ್ ಬಿದ್ದೆ, ನನ್ ಮಗಳ ಜೀವನ ಹಾಳ್ ಮಾಡ್ಬೇಡ ಅಂತ ಬೇಡ್ಕೊಂಡೆ. ಕಲ್ಲನ್ನಾದ್ರೂ ಕರಗಿಸ್ಬೋದು, ಆದ್ರೆ ಅವನ್ ಮನ್ಸನ್ ಕರಗ್ಸಕ್ಕಾಗಲ್ಲ. He hates you Aarti, he hates you.
ನಾನು ತಾಯಿ ಆಗ್ತಾ ಇರೋ ವಿಷಯ ನೀವು ಅವ್ರಿಗೆ ಹೇಳಿದ್ರಾ?
ಹೇಳ್ದೆ, 100 ಸಲ ಹೇಳ್ದೆ, ರಾಜ ನೀನು ತಂದೆ ಆಗ್ತಿದ್ಯಪ್ಪ ಅಂತ. ಅವನು ಸಂತೋಷ ಪಡ್ತಾನೇನೋ ಅಂತ ನಾನ್ ಅನ್ಕೊಂಡ್ರೆ, ಆದ್ರೆ ಅವನು ಎಷ್ಟು ಕೀಳಾಗಿ ಮಾತಾಡೋಕ್ ಗೊತ್ತೇನಮ್ಮ. ಛೆ, ಅದನ್ನು ಹೇಳೋದಕ್ಕೂ ನನಗೆ ನಾಚಿಕೆ ಆಗ್ತಿದ್ಯಮ್ಮ.
ಏನ್ ಹೇಳ್ದ? ಏನ್ ಹೇಳ್ದ
ಬಾವ? ಅವನು ಮಗುನ ತೆಗಿಸ್ಬಿಡಿ ಅಂತ ಹೇಳ್ದ ಬಾವ.
ಆರ್ತಿ? ಇಲ್ಲ ಆರ್ತಿ, ಅವನು ನಿನ್ನ ವಿಚಾರದಲ್ಲಿ ಹಾಗೆಲ್ಲ ಹೇಳೋಕೆ ಸಾಧ್ಯವೇ ಇಲ್ಲ.
ಹೇಳಿರ್ಬೋದು ಪಾಪ, ಅವರು ಹಠಮಾರಿ, ಕೋಪಿಷ್ಟ, ಏನ್ ಬೇಕಾದ್ರೂ ಹೇಳ್ತಾರೆ.
ಇಲ್ಲ ಆರ್ತಿ, ಅವನು ನಿನಗೇನು ಮಾಡೋಕ್ಕಾಗಲ್ಲ. ನಾನಿರೋವರೆಗೂ ಅವನು ನಿನಗೇನು ಮಾಡೋಕ್ಕಾಗಲ್ಲ.
ಈಗ ನಿಮಗ್ ಸಂತೋಷನಾ ಪಾಪ?
ಸಂತೋಷ? ಏನ್ ಹೇಳ್ತಿದ್ದೆ ಆರ್ತಿ?
ನೀವು ಹಾಕಿದ ಶಾಪನ ಮರ್ತು ಹೋದ್ರ ಪಪ್ಪ?
ನಾನು ಶಾಪನ?
ಹೌದು, ನಿಮಗ್ ಜ್ಞಾಪಕ ಇಲ್ವಾ? ನಾನು ನಿಮ್ಮ ಹತ್ರ ಆಶೀರ್ವಾದ ಕೇಳಿದಾಗ ನಿಮ್ಮಿಂದ ದೂರ ಆಗಿ ನಾನು ಜೀವನದಲ್ಲಿ ಯಾವತ್ತೂ ಸಂತೋಷವಾಗಿರೋಲ್ಲ ಅಂತ ಹೇಳಿದ್ರಿ. ನಿಮ್ ಮಾತು ನಿಜ ಆಗೋಯ್ತು ಪಪ್ಪ.
ಅಯ್ಯೋ, ಅದನ್ನ ನಾನು ಕೋಪದಲ್ಲಿ ಹೇಳಿದ್ದೆ ಸುಮ್ಮನೆ.
ಇಲ್ಲ ಪಾಪ, ಅಪ್ಪ ಅಮ್ಮ ಕೊಟ್ಟ ಶಾಪ ಯಾವತ್ತೂ ಫಲಿಸುತ್ತೆ.
ಆರ್ತಿ, ಅಯ್ಯೋ, ನಂದು ತಪ್ಪಾಯ್ತು ಮಗಳೇ.
ಪಾಪ, ಅವರು ನನ್ನ ಬಿಟ್ರು, ನಾನು ಅವರನ್ನ ಯಾವತ್ತೂ ಬಿಡೋಲ್ಲ. ಅವರಿಗೆ ನಾನು ಡೈವರ್ಸ್ ಕೊಡಲ್ಲ ಪಾಪ. ನಾನು ಅವ್ರ ಮಗುಗೆ ಜನ್ಮ ಕೊಡ್ತೀನಿ, ಕೊಟ್ಟೇ ಕೊಡ್ತೀನಿ.